So hey guys, welcome back to my channel. ನಾನು ನಿಮ್ಮ ಸ್ನೇಹ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಎಲ್ಲ ಮಹಿಳೆಯರಿಗೂ ಯೂಸ್ ಆಗುವಂತಹ ಒಂದಷ್ಟು ಕೆಲವೊಂದು ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. Kitchen tips. ಈ kitchen tips ಕಿಚನಲ್ಲಿ ಅಡುಗೆ ಮಾಡೋರು ಅಂತವ್ರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ tips ಕೆಲವೊಬ್ರಿಗೆ ಗೊತ್ತಿರ್ಬೋದು ಅಥವಾ ಕೆಲವೊಬ್ರಿಗೆ ಗೊತ್ತಿಲ್ಲದೇನೂ ಇರ್ಬೋದು ಅಂತಲೇ ಹೇಳ್ತೀನಿ. ಸೊ ಈಗ ಮೊದಲನೇದಾಗಿ ಈಗ ನೀವು ಸಾಲ್ಟ್, ಉಪ್ಪನ್ನ ಈಗ ಯಾವುದಾದ್ರೂ ಒಂದು ಜಾರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀರ, ಬಟ್ ಅದು ನೀರು ನೀರು ಆಗ್ತಾ ಇರುತ್ತೆ, ನೀರು ಗರಿತಾ ಇರುತ್ತೆ. ಆ ಥರ ನೀರು ಆಗಬಾರ್ದು ಅಂತ ಅಂದರೆ ಈಗ ತೆಂಗಿನ ಚಿಪ್ಸ್ ಬರುತ್ತೆ ನೋಡಿ, ತೆಂಗಿನ ಚಿಪ್ಪಿಂದು ಚಿಕ್ಕ ಚಿಕ್ಕ ಪೀಸಸ್ಗಳಾಗಿ ಅದನ್ನು ಕಟ್ ಮಾಡಿ ಅದರೊಳಗೆ ಆ ಜಾರಲ್ಲಿ ನೀವು ಸ್ಟೋರ್ ಮಾಡಿಡುವಾಗ ಅದರೊಳಗೆ ಹಾಕಿಟ್ಟು ಸ್ಟೋರ್ ಮಾಡಿದರೆ ನೀರು ಗರಿಯಲ್ಲ, ಉಪ್ಪು ನೀರು ಆಗಲ್ಲ, ಓಕೆನಾ? ಸೊ ನೆಕ್ಸ್ಟ್ ಟಿಪ್ ಬಂದರೆ, ಈಗ ಎಲ್ರಿಗೂ ಅರ್ಜೆಂಟ್ ಕೆಲಸಗಳಿರುತ್ತೆ. ತೆಂಗಿನಕಾಯಿನ, ತೆಂಗಿನ ತುರಿನ ಯಾವಾಗಲೂ ಆವಾಗಲೇ ತುರ್ಕೊಂಡು ಕೆಲಸ ಮಾಡೋದಕ್ಕಾಗಲ್ಲ. ಸೊ ಅಂಥ ಟೈಮಲ್ಲಿ ನಾವೇನು ಮಾಡ್ಕೋಬೋದು ಅಂದರೆ, ಮುಂಚೆನೇ ತೆಂಗಿನ ತುರಿನ ಒಂದು ಸ್ವಲ್ಪ ಜಾಸ್ತಿ ತುರ್ಕೊಂಡು ಅದಕ್ಕೆ ಒಂದೆರಡು ಕರ್ಬೇವೆಲೆನ ಹಾಕಿ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಫ್ರಿಡ್ಜಲ್ಲಿ ಇಟ್ಟರೆ ನೀವು ಮತ್ತೆ ನೀವು ಅಡುಗೆ ಮಾಡ್ಕೊಳ್ಳುವಾಗ ಒಂದು 10 ನಿಮಿಷ ಮುಂಚೆನೇ ತೆಗೆದಿಟ್ಟು ಅದನ್ನ ಯೂಸ್ ಮಾಡ್ಕೋಬೋದು, ಆರಾಮಾಗಿ ಯೂಸ್ ಮಾಡ್ಕೋಬೋದು. ತುಂಬ ಫ್ರೆಶ್ ಆಗೂ ಇರುತ್ತೆ, ಏನು ಆ ಥರ ಕೆಟ್ಟಿರುತ್ತೆ ಅಂತ ಏನೊಂದ್ಸಲ ಆರಾಮಾಗಿ ಯೂಸ್ ಮಾಡ್ಕೋಬೋದು, ಓಕೆನಾ? ಈಗ ನೀವು ತರಕಾರಿಗಳು ಎಲ್ಲ ಮಾರ್ಕೆಟಿಂದ ತೊಗೊಂಬರ್ತೀರಲ್ವ, ಅದಲ್ಲಿ ನಾರಿನ ತರಕಾರಿಗಳೇನಾದರೂ ತೊಗೊಬಂದರೆ, ಈಗ ಬೀನ್ಸ್ ಆಗಲಿ ಕ್ಯಾರೆಟ್ ಆಗಲಿ ಆ ಥರ ಏನಾದರೂ ತೊಗೊಬಂದರೆ ಅದು ನಾರನ್ನು ಮುಂಚೆನೇ ಬಿಡಿಸ್ಬಿಟ್ಟು ತೊಳೆದ್ಬಿಟ್ಟು ಕ್ಲೀನಾಗಿ ಒರೆಸ್ಬಿಟ್ಟು ನೀವು ಸ್ಟೋರ್ ಮಾಡಿಟ್ಕೊಂಡ್ರೆ ತುಂಬ ದಿನ ಯೂಸ್ ಆಗುತ್ತೆ. ಅದೊಂದು ಸ್ವಲ್ಪ ಒಣಗಿದ ರೀತಿ ಆಗೋದಿಲ್ಲ, ಓಕೆನಾ? ಅದನ್ನು ನಾರೆಲ್ಲ ತೆಗೆದ್ಬಿಟ್ಟು ಆಮೇಲೆ ಸ್ಟೋರ್ ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಟಿಪ್ ಬಂದರೆ, ಈಗ ನೀವು ಗ್ರೀನ್ ತರಕಾರಿಗಳು ಏನಂದರೆ ಈಗ ಬಟಾಣಿ ಆಗಲಿ ಬೀನ್ಸ್ ಆಗಲಿ ಈ ಥರ ಏನಾದ್ರೂ ಬೇಯಿಸ್ಕೊಳ್ಬೇಕಾಗಲಿ ಅಥವಾ ಹುರ್ಕೊಳ್ಬೇಕಾದ್ರೆ ಅದು ಕಲರ್ ಶೇಡ್ ಆಗುತ್ತೆ, ಕಲರ್ ಹೋಗುತ್ತೆ ಅನ್ನೋದಾದರೆ ಒಂದು ಸ್ವಲ್ಪ ಏನಪ್ಪ ಸಕ್ಕರೆನ, ಒಂದು ಸ್ಪೂನ್ ಸಕ್ಕರೆನ ಅದ್ರೊಳಗೆ ಆ್ಯಡ್ ಮಾಡಿ ನೀವು ಬೇಯಿಸ್ಕೊಳ್ಳೋದಾದರೆ ಹುರ್ಕೊಂಡ್ರೆ ಅದು ಕಲರು ಅದೇ ಕಲರಲ್ಲೇ, ಅಂದರೆ ಗ್ರೀನ್ ಕಲರಲ್ಲೇ ಇರುತ್ತೆ, ಅದು ಚೇಂಜ್ ಆಗೋದಿಲ್ಲ ಅಂತ ಹೇಳ್ತೀನಿ, ಓಕೆನಾ? ಇದೊಂದು ಟಿಪ್ಪು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದರೆ, ಈಗ ನೀವು ಹಸಿಮೆಣ್ಸಿನ್ಕಾಯಿನ ತೊಗೊಂಬರ್ತೀರಾ, ಅದನ್ನು ಹಾಗೆ ಇಟ್ಟರೆ ಅದು ಕೊಳ್ತೋಗ್ಬಿಡುತ್ತೆ. ಬಟ್ ನೀವು ಅದನ್ನು ತೊಗೊಂಡು ಬಂದ ತಕ್ಷಣ ಅದು ತೊಟ್ಟೆಲ್ಲ ತೆಗೆದ್ಬಿಟ್ಟು ನೀರಲ್ಲಿ ಒಂದ್ಸಲಿ ಚೆನ್ನಾಗಿ ತೊಳೆದು ಅದನ್ನು ಕ್ಲೀನಾಗಿ ಡ್ರೈ ಆಗೋ ಥರ ಎಲ್ಲ ಕ್ಲೀನಲ್ಲಿ ಒರೆಸ್ಬಿಟ್ಟು ಆಮೇಲೆ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಹಸಿಮೆಣ್ಸಿನ್ಕಾಯಿ ಅದನ್ನು ಸ್ಟೋರ್ ಮಾಡಿ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಹಸಿಮೆಣ್ಸಿನ್ಕಾಯಿ ತುಂಬ ದಿನವೇ ಬರುತ್ತೆ ಅಂತ, ಆಲ್ಮೋಸ್ಟ್ ಒಂದು 15 ಡೇಸ್ವರೆಗೂ ಬರುತ್ತೆ ನೀವು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ. ಬಟ್ ನೀವು ತಗೊಬಂದಿದ್ದ ರೀತಿ ಹಂಗೆ ಇಟ್ಬಿಟ್ರೆ ಅದು ಬೇಗ ಹಾಳಾಗ್ಬಿಡುತ್ತೆ ಅಂತ ಹೇಳ್ತೀನಿ. ಸೊ ಮತ್ತು ನೀವೀಗ ಪುದೀನ ಚಟ್ನಿ ಮಾಡ್ತಿರ್ತೀರ. ಪುದೀನ ಚಟ್ನಿ ಮಾಡ್ತಾ ಇರಬೇಕಾದ್ರೆ ಅದು ಸ್ವಲ್ಪ ಕಲರು ಡಿಮ್ ಆಗಿ ಬರ್ತಾ ಇದೆ ಅಥವಾ ಡಿಮ್ ಆಗಿ ಬರ್ತಿದೆ ಅಂತ ಅಂದರೆ ನೀವು ಪುದೀನ ಚಟ್ನಿಗೆ ಒಂದು ಸ್ವಲ್ಪ ನಿಂಬೆ ರಸನ ಆ್ಯಡ್ ಮಾಡಿದ್ರೆ ಆ ಪುದೀನ ಚಟ್ನಿ ತುಂಬ ಗ್ರೀನಿಶ್ ಆಗಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಓಕೆನಾ? ಇದೊಂದು ಟಿಪ್. ನೆಕ್ಸ್ಟು ಈಗ ನೀವು ಅಕ್ಕಿ ರೊಟ್ಟಿ ಮಾಡ್ಕೊಳ್ತಾ ಇರ್ತೀರಾ. ಅಕ್ಕಿ ರೊಟ್ಟಿ ಮಾಡ್ಕೊಳ್ಬೇಕಾದ್ರೆ ಅದನ್ನು ನೀವು ಈ ಥರ ತಟ್ತಾ ಇರ್ತೀರಲ್ವ ಅಥವಾ ಬಡಿತಾ ಇರಬೇಕಾದ್ರೆ ಅಕ್ಕಿ ರೊಟ್ಟಿ ಈ ಸೈಡಲ್ಲೆಲ್ಲ ಅಂದರೆ ಒಡ್ಕೊಳ್ಳುತ್ತೆ, ಬಿರುಕು ಬಿಳುಕು ಆಗುತ್ತಲ್ವ, ಆ ಥರ ಆಗಬಾರ್ದು ಅಂದರೆ ನೀವು ರೊಟ್ಟಿನ ಮಾಡಬೇಕಾದ್ರೆ ಅದನ್ನು ನೀರು ಹಾಕ್ಬಿಟ್ಟು ಕಲಿಸ್ತಿರ್ತೀರಲ್ಲ, ಕಲಿಸ್ಕೊಳ್ಳುವಾಗ ಒಂದು ಸ್ಪೂನ್ ಚಿರೋಟಿ ರವೆನ ಹಾಕ್ಬಿಟ್ಟು ಕಲಿಸ್ಕೊಂಡ್ರೆ ಅದು ಒಡ್ಕೊಳ್ಳಲ್ಲ. ನೀವು ತೊಟ್ಟಬೇಕಾದ್ರೆ, ಅಕ್ಕಿ ರೊಟ್ಟಿನ ತೊಟ್ಟಬೇಕಾದ್ರೆ ಅದು ಒಡ್ಕೊಳ್ಳೋದಿಲ್ಲ, ಅಕ್ಕಿ ರೊಟ್ಟಿ ಕ್ಲೀನಾಗಿ ಬರುತ್ತೆ. ಓಕೆನಾ? ಸೊ ಮತ್ತು ಈಗ ಪಾಯಸ ಮಾಡಬೇಕಾದ್ರೆ ತುಂಬಾ ಟೇಸ್ಟ್ ಬರುತ್ತೆ. ಅದು ಯಾವ ಥರ ಅಂದರೆ, ಈಗ ನೀವು ಪಾಯಸ ಮಾಡಬೇಕಾದ್ರೆ ಒಂದು ಸ್ಪೂನು ಅಷ್ಟು ಮಿಲ್ಕ್ ಪೌಡರ್ನ ಆ್ಯಡ್ ಮಾಡಿದ್ರೆ ಪಾಯಸ ತುಂಬಾ ಟೇಸ್ಟಾಗಿ ಬರುತ್ತೆ, ಮತ್ತು ಮಂದವಾಗೂ ಇರುತ್ತೆ. ನೀವೀಗ ಏನಾದರೂ ಕ್ರೀಮ್ ಥರ ಆ್ಯಡ್ ಮಾಡ್ತಾ ಇರ್ತಾರೆ, ಬಟ್ ಅದು ಕ್ರೀಮ್ಗಿಂತ ಈ ಥರ ಮಿಲ್ಕ್ ಪೌಡರ್ನ ಆ್ಯಡ್ ಮಾಡಿದರೆ ಸಖತ್ತು ಟೇಸ್ಟಾಗಿರುತ್ತೆ ಅಂತಲೇ ಹೇಳ್ತೀನಿ. ಮತ್ತು ನೆಕ್ಸ್ಟ್ ಬಂದರೆ ಈಗ ನೀವು ಜೇನುತುಪ್ಪನ ಪ್ಲೀಸ್ ಜೇನುತುಪ್ಪ ಯಾರೂ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಬೇಡಿ, ಅದನ್ನು ಎಲ್ಲಾದರೂ ಬೇರೆ ಕಡೆ ಇಟ್ಟು ಸ್ಟೋರ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಯಾಕಂದರೆ ಫ್ರಿಡ್ಜಲ್ಲಿ ಇಟ್ಟಿರೋದನ್ನ ಜೇನುತುಪ್ಪನ ಯೂಸ್ ಮಾಡಬಾರ್ದು. ಈಗ ಮತ್ತು ನೀವು ತರಕಾರಿ ಬೇಯಿಸಿದ್ದನ್ನ ನೀರು ಎಕ್ಸ್ಟ್ರಾ ಆಗಿರುತ್ತೆ, ಅದನ್ನು ಚೆಲ್ಲೋಕೆ ಹೋಗಬೇಡಿ. ಅದ್ರ ಬದಲು ಚೆಲ್ಲದೇನೆ ನೀವು ಏನಪ್ಪ ನೀವು ಬೇರೆ ಏನಾದರೂ ಅಡುಗೆ ಮಾಡೋದಕ್ಕಾದ್ರೂ ಯೂಸ್ ಮಾಡ್ಕೋಬೋದು. ಅಥವಾ ಆ ತರಕಾರಿ ಬೇಯಿಸಿದ ನೀರಿಗೆ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು, ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ಸೂಪ್ ಥರನೂ ಕುಡಿಬೋದು. ಈ ರೀತಿ ಮಾಡಿದ್ರೆ ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ಅದರೊಳಗೆ ತುಂಬಾ ಪೋಷಕಾಂಶಗಳಿರುತ್ತೆ ಆ ನೀರಲ್ಲಿ, ಹಾಗಾಗಿ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಆಗುತ್ತೆ ಅಂತಲೇ ಹೇಳ್ತೀನಿ. ಅದನ್ನು ಚೆಲ್ಲೋದ್ರಿಂದ ಸುಮ್ಮನೆ ವೇಸ್ಟ್ ಆಗುತ್ತಲ್ವಾ, ಅದ್ರ ಬದಲು ಈ ರೀತಿ ಮಾಡಿಕೊಂಡು ಕುಡಿಬೋದು, ಅಥವಾ ಬೇರೆ ಏನಕ್ಕಾದರೂ ಅಡುಗೆಗಾದ್ರೂ ಬಳಸ್ಕೋಬೋದು. ಅದನ್ನು ಚೆಲ್ಲಕ್ಕೆ ಮಾತ್ರ ಹೋಗಬೇಡಿ. ಮತ್ತು ಈಗ ನಿಮಗೆ ಶುಂಠಿನ ಅದು ಸಿಪ್ಪೆ ಇರುತ್ತಲ್ಲ, ಅದು ತೆಗೆಯೋದಕ್ಕೆ ಕಷ್ಟ ಆಗ್ತಾ ಇದೆ ಅನ್ನೋದಾದರೆ ಅದನ್ನು ಜಸ್ಟ್ ನೀವು ಒಂದು ಸ್ಪೂನಲ್ಲೇ ಸಹ ಈ ರೀತಿ ಹಿಂಗೆ ತೆಕ್ಕೋಬೋದು, ಆರಾಮಾಗಿ ಬರುತ್ತೆ, ನೀವು ಅದಕ್ಕೇನು ಕಷ್ಟಪಡಬೇಕಾಗಿಲ್ಲ. ಮತ್ತು ಈಗ ಐರನ್ ತವಾಗಳು ಮನೇಲಿರುತ್ತೆ, ಬಟ್ ಅದು ರಸ್ಟ್ ಹಿಡಿತಾ ಇರುತ್ತೆ. ರಸ್ಟ್ ಹಿಡ್ದಿದೆ ಅಂದರೆ ಅದನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಅದನ್ನು ರಸ್ಟ್ ಹಿಡ್ದಿರೋದನ್ನ ಹಾಗೆ ಯೂಸ್ ಮಾಡಿದ್ರೆ ಆರೋಗ್ಯಕ್ಕೆ ತುಂಬಾ ಕೆಟ್ಟ ಪರಿಣಾಮಗಳು ಬೀರುತ್ತೆ. ಸೊ ನೀವು ಅದ್ರ ಬದಲು ಅದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಆ ವಾಶ್ ಮಾಡ್ಕೋಬೇಕಾದ್ರೆ ಬೇಕಿಂಗ್ ಸೋಡಾ ಮತ್ತು ಒಂದು ಸ್ವಲ್ಪ ನೀರು ಎಲ್ಲ ಹಾಕ್ಬಿಟ್ಟು ಪಾತ್ರೆ ತೊಳೆಯೋದು ಉಜ್ಜೋದು ಬ್ರಷ್ ಇರುತ್ತಲ್ವ, ಆ ಬ್ರಷಲ್ಲಿ ಕ್ಲೀನಾಗಿ ಉಜ್ಜಿಬಿಟ್ಟು ತೊಳೆದು ಆರಿಸ್ಬಿಟ್ಟು ನೆಕ್ಸ್ಟ್ ಅದಕ್ಕೆ ಎಲ್ಲ ಎಣ್ಣೆನ ಹಿಂಗೆ ಸವರ್ಬಿಟ್ಟು ಅದನ್ನು ಎತ್ತಿಟ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಒಂದು ಸ್ವಲ್ಪ ತುಕ್ಕಿಡ್ದಿರೋದು ಕಡಿಮೆ ಆಗುತ್ತೆ. ಹಾಗೆ ಅದನ್ನು ತುಕ್ಕಿಡ್ದಿರೋದನ್ನು ಹಾಗೆ ಯೂಸ್ ಮಾಡ್ಕೊಳ್ಳೋ ಅಂಥ ಪರಿಸ್ಥಿತಿ ಬರೋದಿಲ್ಲ. ಓಕೆನಾ? ಸೊ ಈಗ ಮತ್ತು ನೀವು ಬೆಳ್ಳುಳ್ಳಿ ತೊಗೊಂಬರ್ತೀರಾ. ಬೆಳ್ಳುಳ್ಳಿ ರೇಟು ಇವಾಗ ಯಾವಾಗಲೂ ಜಾಸ್ತಿ ಇದ್ದೇ ಇರುತ್ತೆ. ಆ ಬೆಳ್ಳುಳ್ಳಿ ರೇಟ್ ಜಾಸ್ತಿ ಇರೋದ್ರಿಂದ ನೀವು ಈ ರೀತಿ ಮಾಡ್ಕೋಬೋದು. ಬೆಳ್ಳುಳ್ಳಿ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಬೆಳ್ಳುಳ್ಳಿಗೆ ಮತ್ತು ಪೆಪ್ಪರು ಮತ್ತು ಬೆಳ್ಳುಳ್ಳಿನ ಒಣಗಿಸ್ಬಿಟ್ಟು ಅದನ್ನು ಪುಡಿ ಮಾಡಿ ಇಟ್ಕೊಂಡು ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನೀವು ಚಿಕನ್ಗೆ ಇದಕ್ಕೆಲ್ಲ ಆ ಪೌಡರ್ನ ಆ್ಯಡ್ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ನೀವು ಈ ರೀತಿನಾದ್ರೂ ಬೆಳ್ಳುಳ್ಳಿನ ಈ ರೀತಿಯೂ ಸ್ಟೋರ್ ಮಾಡಿ ಇಟ್ಕೋಬೋದು. ಮತ್ತು ಈಗ ಟೊಮೆಟೊ ರೇಟು ಜಾಸ್ತಿ ಆಗುತ್ತೆ ಒಂದೊಂದು ಟೈಮಲ್ಲಿ, ಒಂದೊಂದು ಟೈಮಲ್ಲಿ ಟೊಮೆಟೊ ರೇಟ್ ಕಡಿಮೆ ಇರುತ್ತೆ. ಸೊ ನೀವು ಟೊಮೆಟೊ ರೇಟ್ ಕಡಿಮೆ ಇದ್ದಾಗ ಟೊಮೆಟೊ ತುಂಬ ಸ್ವಲ್ಪ ಸ್ವಲ್ಪ ಟೊಮೆಟೊಗಳನ್ನ ತೊಗೊಂಡು ಬಂದು ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿಕೊಂಡು ಅವನ್ನ ಬಿಸಿಲು ಚೆನ್ನಾಗಿರುತ್ತೆ ನೋಡಿ, ಆ ಬಿಸಿಲು ಚೆನ್ನಾಗಿರೋ ಟೈಮಲ್ಲಿ ಚೆನ್ನಾಗಿ ಒಣಗಿಸ್ಬಿಡಿ. ಫುಲ್ಲು ಅಂದರೆ ಹೆಂಗೆ ಹೆಂಗೆ ಕ್ರಿಸ್ಪಿಯಾಗಿ ಆಗಬೇಕು. ಆಲ್ಮೋಸ್ಟ್ ಇದಕ್ಕೊಂದು 3-4 ಡೇಸ್ ಬೇಕಾಗುತ್ತೆ ಒಣಗೋದಕ್ಕೆ ಟೊಮೆಟೊಗಳು. ಈ ರೀತಿ ಚೆನ್ನಾಗಿ ಒಣಗಿಸ್ಬಿಟ್ಟು ಅದನ್ನು ಅವು ಪೌಡರ್ ಆಗಬೇಕು. ಆ ರೀತಿ ಮಿಕ್ಸರ್ ಜಾರಿಗೆ ಹಾಕ್ಬಿಟ್ಟು ಪೌಡರ್ ಮಾಡ್ಕೊಳ್ಳಿ. ಚೆನ್ನಾಗಿ ಪೌಡರ್ ಮಾಡಿಕೊಂಡು ಅದನ್ನು ಒಂದು ಇನ್ಸ್ಟ್ಯಾಂಟ್ ಪೌಡರಾಗಿ ನೀವು ಮತ್ತೆ ಅಡುಗೆಗೆಲ್ಲ ಯೂಸ್ ಮಾಡ್ಕೊಬೋದು. ಈಗ ಟೊಮೆಟೊ ರೇಟ್ ಏನಾದರೂ ಜಾಸ್ತಿ ಇದ್ದರೆ ಇನ್ಸ್ಟ್ಯಾಂಟ್ ಪೌಡರಾಗಿ ನೀವು ಆ ಟೊಮೆಟೊ ಪೌಡರ್ನ ಯೂಸ್ ಮಾಡ್ಕೋಬೋದು. ಮತ್ತು ಈಗ ನಿಂಬೆಹಣ್ಣನ್ನ ಯೂಸ್ ಮಾಡಿಬಿಟ್ಟು ಬಿಸಾಡ್ತೀರ, ಆ ರೀತಿ ಬಿಸಾಕೋ ಬದಲು ಅದನ್ನು ನಿಂಬೆಹಣ್ಣಿನ ಸಿಪ್ಪೆ ಇರುತ್ತಲ್ಲ, ಆ ನಿಂಬೆಹಣ್ಣಿನ ಸಿಪ್ಪೆನ ನೀವು ಇದೇನಾದರೂ ತಾಮ್ರದ ಪಾತ್ರೆಗಳು ಏನಕ್ಕಾದರೂ ಮತ್ತು ತಾಮ್ರದ ಪಾತ್ರೆ ಇವು ಇಲ್ಲ ಈ ಥರದ ಪಾತ್ರೆಗಳು ಬರುತ್ತಲ್ಲ, ಅವನ್ನ ತೊಳೆಯೋದಕ್ಕೆ ಯೂಸ್ ಮಾಡ್ಕೋಬೋದು. ಅದನ್ನು ನಿಂಬೆಹಣ್ಣಿನ ಜೊತೆಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ತಾಮ್ರದ ಪಾತ್ರೆಗಳನ್ನೆಲ್ಲ ತೊಳೆದ್ರೆ ಪಳಪಳ ಅಂತ ಹೊಳಿತಾ ಇರುತ್ತೆ ನೋಡಿ. ಮತ್ತು ಇನ್ನು ಇದಕ್ಕೆ ಬಂದರೆ ನೀವು ಈಗ ಬೆಂಡೆಕಾಯಿದು ಲೋಳೆ ಲೋಳೆ ಬರ್ತಿರುತ್ತೆ ಅಂತೀರ, ಆ ಲೋಳೆ ಕಟ್ ಮಾಡಬೇಕಾದ್ರೆ ಚಾಕುಗೆ ಎಲ್ಲ ಲೋಳೆ ಲೋಳೆ ಆಗ್ತಾ ಇರುತ್ತೆ. ಆ ರೀತಿ ಲೋಳೆ ಲೋಳೆ ಆಗಬಾರ್ದು ಅಂದರೆ ನಿಂಬೆಹಣ್ಣಿಂದು ಇರುತ್ತಲ್ವ, ನಿಂಬೆಹಣ್ಣಿನ ರಸನ ಆ ಚಾಕುಗೆ ಸೈಡಲ್ಲೆಲ್ಲ ರಸನ ಹಚ್ಬಿಟ್ಟು ಬೆಂಡೆಕಾಯಿನ ಕಟ್ ಮಾಡಿದ್ರೆ ಆವಾಗ ಜಾಸ್ತಿ ಲೋಳೆ ಲೋಳೆ ಎಲ್ಲ ಅದಕ್ಕೆ ಚಾಕುಗೆ ಅಂಟ್ಕೊಳ್ಳಲ್ಲ, ಕ್ಲೀನಾಗಿ ಬರುತ್ತೆ. ಸೊ ಇದಾಗಿತ್ತು ಇವತ್ತಿನ tips. ನಿಮಗೆಲ್ಲ ಇಷ್ಟ ಆಗಿದೆ ಅಂತಾನೆ ಅನ್ಕೋತೀನಿ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, love you all, bye bye. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹಾಗೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಚಿಕ್ಕ ಲೈಕ್ನ ಕೊಟ್ಟು ನಮಗೆ ಪ್ರೋತ್ಸಾಹ ನೀಡಿ ಅಂತಲೇ ಕೇಳ್ಕೊಡ್ತೀನಿ. Love you all, bye bye, see you.